ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಆಲ್ರೆಡಿ 5:30 ಆಗಿದೆ ಈವ್ನಿಂಗು. ಸೊ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 355 ಕಿಲೋಮೀಟರ್ಸ್ TRAVEL ಮಾಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಏನಂತ ಹೇಳಿ ಈ ಬ್ಲಾಗ್ನ ಎಂಡ್ವರೆಗೂ ನೋಡಿ. ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ ಎಲ್ಲಿ ಹೋಗ್ತಾ ಇದ್ದೀನಿ, ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ TRAVEL ಮಾಡೋದಿದೆ, ಅದಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೇಳಿ ನಮ್ಮ ಪಾಪು ಮತ್ತು ನಾನು ಹೋಗ್ತಾ ಇದ್ದೀನಿ. ಸೊ ಕೌತುಕ ಮಾಡ್ತಾ ಇದ್ದಾನೆ, ಸೊ ಅದಕ್ಕೆ ಸೌಂಡ್ ಮಾಡ್ತಾ ಇದ್ದಾನೆ. ಹಾಂ, ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಇವಾಗ ಹೊರಡೋಣ. ಪಾಪು ಓಲಾದಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಎಲ್ಲ ಕಡೆ ಮಾಮಿ ಮಾಮಿ ಅಂತ ಇದ್ದಾರೆ. 5 ನಿಮಿಷ ಟ್ರಾಫಿಕ್ ಇದೆ, ಸೊ ವೆಯ್ಟ್ ಮಾಡ್ತಾ ಇದ್ವಿ. ಇಲ್ಲ ಇಲ್ಲ, ಬಿದೋಗ್ಬಿಡ್ತೀಯ, ಅಲ್ಲಿ ಕುತ್ಕೋಬೇಕು. ಹಾಂ ಬಾ, ಇಟ್ಕೋತೀನಿ ನಾನು. ಈಗ ಹಿಂಗೆ ಬಾ, ಈ ಕಡೆಯಿಂದ. ಹಾಂ, ಇಲ್ಲಿ ನಿಂತ್ಕೊ, ನಾನು ಇಟ್ಕೋತೇನೆ. ಮಾತು ಕಲ್ತ್ಬಿಟ್ಟಿದ್ದೇನೆ, ಫುಲ್ಲು ಮಾತಾಡ್ತಾ ಇರೋದೆ. ಏನು ಓ ಡಾಗು ಮಾತಾಡಿಸ್ತಾ ಇದೀಯಾ? ಎಲ್ಲಿದ್ರು ಡಾಗ್ ಮಾತಾಡಿಸ್ತಾನೆ. ನಾನು ಮಾಡಿದೆ ಇಲ್ಲ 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 ಇಲ್ಲ, ಇಲ್ಲಿರು ಕನ್ನಡ ನೋಡು, ಅಲ್ಲಿ ನೋಡು ಮಿರರ್. ಇವಾಗ ಬಂದ್ವಿ ಶಾಪಿಂಗ್ ಮಾಡಬೇಕು. ಹ್ಞೂ ಬಾ. ನಾನು ಶಾಪಿಂಗ್ ಮಾಡೋಕೆ ಬಂದಾಗೆಲ್ಲ ಇವನು ಹಿಡಿಯೋದಾಗುತ್ತೆ. ಇನ್ನು ಸಣ್ಣ ಸಂದಿಲೆಲ್ಲ ಹೋಗ್ಬಿಡ್ತಾನೆ, ಹೋಗಿ ಹಿಡಿಯೋದು ನಾನು. ಬಾ. ಇವಾಗ ಬಂದ್ವಿ ಶಾಪಿಂಗ್ ಮಾಡಲಿಕ್ಕೆ. ನೋಡೋಣ, ಇದೇನು ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ ಇಲ್ಲಿ, ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಓಡಿ ಬರ್ತಾ ಇದ್ದೆ. ಹೊರಡೋಣ ಬಾ. ನೋಡಿ ಹೆಂಗೆ ಓಡ್ತಾ ಇದ್ದಾನೆ, ಫುಲ್ ಹಿಡಿಯೋದಾಗುತ್ತೆ ನನಗೆ ಶಾಪಿಂಗ್ ಮಾಡೋದಕ್ಕಿಂತ. ಸೊ ಇಲ್ಲೇನು ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ ನನಗೆ, ಹಾಗಾಗಿ ಹೊರಡೋಣ ಅಂತ ಬೇರೆ ಕಡೆ ನೋಡೋಣ ಅಂತ ಶಾಪಿಂಗ್ ಮಾಡೋಕೆ ಹೋಗ್ತಾಯಿದ್ದೀವಿ. ಇವಾಗ ಬಂದಿದ್ದೀವಿ. ಸೊ ಇಲ್ಲಿ ಕಲೆಕ್ಷನ್ ಚೆನ್ನಾಗಿದೆ ಅಂದ್ಕೊಂಡು ಇದೇ ಮಾಲಲ್ಲಿ ಇಲ್ಲಿ ಬೇರೆ ಕಡೆ ಬಂದಿದ್ದೀವಿ. ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ ಚಿಕ್ಕ ಮಕ್ಳಿಗೆಲ್ಲ. ನೋಡೋಣ ಯಾವ್ದು ಇಷ್ಟ ಆಗುತ್ತೆ ಇವ್ನಿಗೆ.
ಇದು ಚೆನ್ನಾಗಿದೆ, ಫುಲ್ ಬ್ಲ್ಯಾಕ್ ಇದೆ. ಸೊ ಸ್ವಲ್ಪ ಏನಾದರೂ ಮಿಕ್ಸ್ ಕಲರಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ. ಬಾ. ವಾ ಪಪ್ಪು, ಇಲ್ಲಿ ನಮ್ಮ ಪಾಪು 6 ಮಂತ್ ನೀವು ನೋಡಿರ್ಬೋದು. 6 ಮಂತ್ ಪಾಪುದು ಫೋಟೋಶೂಟ್ ಎಲ್ಲ ಮಾಡುವಾಗ ನಾವು ಇದನ್ನು ಹಾಕ್ಸ್ಬಿಟ್ಟು ತೆಗೆದಿದ್ವಿ. ಸೇಮ್ ಇದೇ ಥರ, ಸ್ವಲ್ಪ ಕಲರ್ಸ್ ಚೇಂಜ್ ಇದೆ. ಈ ಬಾಲ ನೋಡ್ಬಿಟ್ಟು ಫುಲ್ ಇದು ಮಾಡ್ತಿದ್ದ ಅವನು. ನೋಡಿ, ಚೆನ್ನಾಗಿದೆ ಪಾಪು ಇದು. ಬಾ ನೋಡಿ, ಈ ಥರ ಇದೆ, ಸಕ್ಕತ್ತಾಗಿದೆ. ನೋಡೋಣ ಇದು ಎಷ್ಟು ರೇಟು? 450. ಕಡಿಮೆ ರೇಟ್ ಕೂಡ ಇದೆ, ಚೆನ್ನಾಗಿದೆ ಕ್ವಾಲಿಟಿ ಬಟ್ಟೆ ಕೂಡ. ಚೆನ್ನಾಗಿದೆ, ಒಳ್ಳೆ ಸಕ್ಕತ್ತಾಗಿದೆ ಕಲೆಕ್ಷನ್ ಮಾತ್ರ ಹೆಣ್ಣು ಪಾಪುಗಳಿಗೆ.
Exclusive collections only V2. So dear customer,
ಲೇಡಿ ನೋಡಿ, ಚೆನ್ನಾಗಿದೆ.
you get lot of Dhamaka offer at men's section, ladies section and kids section are exclusive collections and selected item with flat 100 rupees, flat 200 rupees and flat 300 rupees only V2.
full ಒಳ್ಳೊಳ್ಳೆ designs ಎಲ್ಲ ಬರುತ್ತೆ ಹೆಣ್ಮಕ್ಳಿಗೆ. ಗಂಡು ಒಂದೇ ಸಿಗ್ತಾ ನೋಡ್ತಾ ಇದ್ದೀನಿ ನೋಡಿ, ಸಕ್ಕತ್ತಾಗಿದೆ ಇದು,
So dear customer, come and see the difference, make solid shopping. Shopping anywhere only V2.
ಚೆನ್ನಾಗಿದೆ. ಇದೆಲ್ಲ ಕಲೆಕ್ಷನ್ಸ್ Different ಆಗಿದೆ ನೋಡಿ.
So dear customer, V2 से करे खरीदारी सबसे बड़ी समझदारी।
ಗಂಡು ಮಕ್ಳಿಗೆಲ್ಲ ಕಲೆಕ್ಷನ್ಸ್ ಕಡಿಮೆ, ಅದು ಕೆಲವೊಂದು ಇಷ್ಟನೇ ಆಗಲ್ಲ.
समझती मस्ती और सस्ती only V2 में। So dear customer, come and see the difference, make solid shopping on V2, men's section, ladies section and kids section.
ನೋಡ್ತಾ ಇದ್ದೀನಿ, ಇವನು ಒಂದೊಂದು ಒಂದೊಂದು ತಂದ್ಬಿಟ್ಟು ತೋರಿಸ್ತಾ ಇದ್ದಾನೆ, ಇದು ಬೇಕು ಇದು ಬೇಕು ಅದು ಬಿಟ್ಬಿಡು, ಬೇಡ ಅದು.
Exclusive collections only V2.
ಇದು ಹೆಣ್ಣು ಪಾಪು ಕಣಪ್ಪ, ಇಟ್ಬಿಡು, ನಿನ್ಗಲ್ಲ ಇದು, ತಗೋತೀಯ, ನಿನ್ಗಾಗಲ್ಲ. ನೋಡಿ ಹೆಣ್ಮಕ್ಳಿಗೆ ಏನು ಸಖತ್ತಾಗಿದೆ ಕಲೆಕ್ಷನ್ ಅಂತ, ಸೂಪರ್ ಇಷ್ಟ ಆಗ್ತಿದೆ ನನಗೆ. ನೆಕ್ಸ್ಟ್ ಟೈಮ್ ಬಂದಾಗ ನಮ್ಮ ಮಾಮನ ಮಗ್ಳನ್ನ ಕರ್ಕೊಂಡು ಬಂದುಬಿಟ್ಟು ಕೊಡಿಸ್ಬೇಕು. ನೋಡಿ ಎಷ್ಟೊಂದು ಸಖತ್ತಾಗಿದೆ ಕಲೆಕ್ಷನ್ಸ್ ಅಂತ, ಹೆಣ್ಮಕ್ಳಿಗೆ ಸೂಪರಾಗಿದೆ. ಗಂಡು ಮಕ್ಳಿಗೆ ಇವಾಗ ಫಸ್ಟು ನಮ್ಮ ಪಾಪಗೆ ಸೆಲೆಕ್ಟ್ ಮಾಡಿಬಿಟ್ಟು ಹೆಂಗೆ ಮಲಗಿದ್ದಾನೆ ನೋಡಿ, ಇಲ್ಲೋದು ಇದು ತೊಗೊಂಡ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದಾನೆ ಅವನು. ಇಟ್ಬಿಟ್ಟು ಬಾ, ಆ ಕಡೆ ನೋಡೋಣ ಬಾ. ಎಲ್ಲದು ಸೆಲೆಕ್ಟ್ ಮಾಡಿದ್ದು ಇದೊಂದು ತೊಗೊಂಡಿದ್ವಿ, ಹಾಫ್ ಇದು ಬರುತ್ತೆ ಬನಿಯನ್ ಥರ, ಚೆನ್ನಾಗಿದೆ. ಸೊ ಹಾಗಾಗಿ ತೊಗೊಂಡಿದ್ದೀನಿ ನೋಡಿ, ರೀಸನಬಲ್ ಪ್ರೈಸ್ ಇದು.
So come and see the difference, make solid shopping at men's section, ladies section and kids section.
ಇಟ್ಕೊಂಡು ಇದನ್ನು ಆಡ್ತಾ ಇದ್ದಾನೆ, ಬೇಡವಾ ಬೇಡವಾ ಅಂತ ನೋಡಿ. ಒಳ್ಳೆ ಕಲೆಕ್ಷನ್ಸ್ ಇದೆ ಬಾಯ್ಸ್ಗೆ, ಚಿಕ್ಕ ಮಕ್ಳಿಗೆ ನೋಡಿ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ. ಟ್ರಯಲ್ ಮಾಡೋಣ ಅಂತ ಹೇಳಿ ಇದು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ, ಇದು ಇಷ್ಟ ಆಯಿತು ನೋಡಿ. ಈ ಥರ ಕಲರ್ಸಲ್ಲಿ ಪಿಂಕಲ್ಲಿದೆ, ಬ್ಲೂ ಅಲ್ಲಿದೆ. ಸೊ ಹಾಗಾಗಿ ಟ್ರೈ ಮಾಡೋಕೆ ಬಂದಿದ್ದೀನಿ. ನೋಡೋಣ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅದನ್ನು ತಗೊಳ್ಳೋಣ ಅಂತ. ನೋಡಿ ಹೆಂಗೆ ಆಡ್ತಾ ಇದ್ದಾನೆ. ಇದು ಈ ಥರ ಕಾಣಿಸ್ತಾ ಇದೆ. ಇದು ಆಮೇಲೆ ನಿಮ್ಗೆ ಏನು ಟ್ರಯಲ್ ಮಾಡೋದು ಬೇಡ. ನೋಡಿ ಈ ಥರ ಕಾಣಿಸ್ತಾ ಇದೆ.
ನನ್ನ ಫಿಟ್ ಎಲ್ಲ ಸರಿಯಾಗಿದೆ, ಕರೆಕ್ಟಾಗಿದೆ. ನೋಡಬೇಕು. XXL try ಮಾಡೋಣ ಅಂತ ಹೇಳಿ ನಾನು ಟ್ರೈ ಮಾಡ್ತೀನಿ. ಮಾಡಿದ್ನಲ್ಲ ಅದಕ್ಕಿಂತ ಇದು ಕ್ಲಾತ್ ಎಲ್ಲ ಚೆನ್ನಾಗಿದೆ. ಈ ಡಿಸೈನ್ಗೋಸ್ಕರನೇ ತಗೋತಾ ಇದ್ದೀನಿ. ಇನ್ನೊಂದು ಬ್ಲೂ ಇದೆ, ಇದೇ ಥರ ಬ್ಲೂ ಇದೆ, ಹಾಗೆ ಪಿಂಕ್ ಇದೆ. ಸಖತ್ ಇಷ್ಟ ಆಗ್ತಾಯಿದೆ ಇದು. ಫ್ಲವರೇನೇ ಫುಲ್ ಹೈಲೈಟ್ ಇದೆ ನೋಡಿ. ಬ್ಲೂ ಇದೆ, ಪಿಂಕ್, ಲೈಟ್ ಪಿಂಕ್ ಇದೆ ನೋಡಿ. ಈ ಥರ ಫುಲ್ ಡಿಸೈನ್ ಮಾತ್ರ ಸಖತ್ತಾಗಿದೆ. ನಾನು ಟ್ರಯಲ್ ಮಾಡಿದ್ನಲ್ಲ ಅದು ಚೆನ್ನಾಗಿದೆ. XL ಇದನ್ನೇ ತೊಗೊತಾ ಇದ್ದೀನಿ.
ಪೀಸ್ ಮೇಲೆ ಐತಿ, ಪೀಸ್ ಮೇಲೆ ಐತಿ, ವೈಟ್ ಪೀಸ್ ಗಲೀಜು.
ತೊಗೋತಾ ಇದ್ದೀನಿ ಫೈನಲ್. ಪ್ಯಾಂಟ್ ತೊಗೊಂಬಿಟ್ಟು ಅಮ್ಮ ಚೆನ್ನಾಗಿದೆ ಪ್ಯಾಂಟು, ಚೆನ್ನಾಗಿದೆ ಅಮ್ಮ ಅಂತವನೆ. ಪ್ಯಾಂಟು ಶರ್ಟು ಎಲ್ಲ ತೊಗೊಬಂದು ತೋರಿಸ್ತಾ ಇದ್ದಾನೆ. ನಂದು ಸೆಲೆಕ್ಟ್ ಆಯಿತು, ಇವನು ಸೆಲೆಕ್ಟ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ ಯಾವ ಸೆಲೆಕ್ಟ್ ಮಾಡೋದು ಅಂತ ಹೇಳಿ. ಹೇಗಿದೆ ಅಂತ ಹೇಳಿ ಶರ್ಟ್ಗಳು ಕಮೆಂಟ್ ಮಾಡಿ, ಓಕೆನಾ? ನೋಡಿ ನಮ್ಮ ಪಾಪುಗೆ ಇದು ಚೆನ್ನಾಗಿ ಕಾಣಿಸುತ್ತಾ ಅಂತ ಇದು ತೊಗೋತಾ ಇದ್ದೀನಿ. ಚೆನ್ನಾಗಿದೆ. ಸೊ ಸೈಜ್ ಎಲ್ಲ ಕರೆಕ್ಟಾಗಿದೆ, ಒಂಥರ ಚೆನ್ನಾಗಿದೆ ಇದು. ಕಲರ್ಸ್ ಕೂಡ ಕಾಂಬಿನೇಷನು. ಸೊ ಇದು ತೊಗೋತಾ ಇದ್ದೀನಿ ಫೈನಲಿ ನಮ್ಮ ಪಾಪುಗೆ. ಇದು ಪ್ರೈಸ್ ಬಂದು 650. ಈ ಥರ ಇದೆ. ಫುಲ್ ಬನಿಯನ್ ಥರ ವೈಟ್ ಇದೆ. ನಾನು ಫುಲ್ ಕುತ್ಕೊಂಡೆ, ಕೆಳಗಡೆ ಕುತ್ಕೊಂಡು ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಸೂಪರ್ ಇದೆ. ಇದರಲ್ಲಿ ಗ್ರೀನ್ ಇದ್ದರೂ ಇನ್ನೂ ಸಖತ್ತಾಗಿ ಕಾಣಿಸ್ತಿತ್ತು. ಅಲ್ಲಿ ತೆಗಿ, ಇಲ್ಲಿ ತೆಗಿ ಅಂತ ಇದ್ದಾನೆ. ಎಲ್ಲಿ ಅಲ್ಲಿ ತೆಗಿಬೇಕಾ? ಇಲ್ಲಿ ತೆಗಿ, ಇಲ್ಲಿ ತೆಗಿ ಅಂತಿದ್ದಾನೆ. ಡೈಲಿ ಯೂಸ್ಗೆಲ್ಲ ವೇರ್ ಚೆನ್ನಾಗಿದೆ. ಬೇರೆ ಕ್ಲಾತ್ ಎಲ್ಲ ಸಖತ್ತಾಗಿದೆ. ತೆಗಿತಾ ಇದ್ದೀನಿ ಮನೆ ನೋಡಿ. ಐಸ್ ಕ್ರೀಮ್ ತಿನ್ಕೊಂಡು ಫುಲ್ ಕರೆ ಮಾಡ್ಕೊಂಡಿದ್ದಾನೆ. ಹಾಂ, ತೆಗ್ದಾಯ್ತು. ಟ್ರಯಲ್ ಮಾಡಿಸಿದ್ದೀನಿ, ಈಗ ಕಾಣಿಸ್ತಿದ್ದಾನೆ. ಪಾಪ ಈ ಕಡೆ ನೋಡು, ಚೆನ್ನಾಗಿದೆಯಾ? ಸೂಪರ್ ಕಾಣಿಸ್ತಿದ್ದಾನೆ. ಬಿಡು, ಕೈ ಬಿಡು. ಫುಲ್ ಹಾಫ್ ಬನಿಯನ್ ಥರನೂ ಇದೆ. ಕೈ ಬಿಡು, ಓಪನ್ ಮಾಡು. ಇದೇ ಕತೆ. ಓಪನ್ ಮಾಡಿ ಶರ್ಟನ್ನು ಎಸ್ಬಿಡ್ತಾನೆ ಯಾವಾಗಲೂ ಮನೇಲಿ. ಬೇಡ ಹಾಕು ಮನೆ, ಚೆನ್ನಾಗೈತೆ ನೋಡೋಣ, ಹಾಕು. ಸೂಪರ್. ನಾನು ಇಲ್ಲಿ ಶಾಪಿಂಗ್ ಮಾಡ್ತಾಯಿದ್ರೆ ಅವ್ನು ಎಲ್ಲಿ ನೋಡ್ತಿದ್ದಾನೆ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಔಟ್ ಸೈಡ್ ನೋಡ್ತಿದ್ದಾನೆ. ಓ ಫುಲ್ ಔಟ್ ಸೈಡ್ ವ್ಯೂ ನೋಡ್ತಾ ಇದ್ದಾನೆ. ಬಾ ಬಾಪ್ಪ, ಇತ್ತು ಹಾಂ ಹೊರಟೆ, ಬಾಯ್. ಬನ್ನಿ ಬಾ. ಹಾಂ, ಚಿಕನ್ ಮಟನ್ ಅಂತವನೆ, ಚಿಕನ್ ಮಟನ್ ಅಂತ ಇದ್ದಾನೆ. ಬಾ. ಇವಾಗ ಇದಕ್ಕೆ ಪ್ಯಾಂಟ್ ತೊಗೊಳ್ಳೋಣ ಅಂತ ಹೇಳಿ ಪಾಪುಗೆ ಕೊಡ್ತಾ ಇದ್ದೀನಿ.
ಮತ್ತು ನನಗೆ ಎಲ್ಲ ಶಾಪಿಂಗ್ ಮಾಡ್ಕೊಂಡಾಯಿತು. ಸೊ ನಮ್ಮ ತಮ್ಮಂದು ಇವತ್ತು ಬರ್ಡೇ ಇದೆ. ಸೊ ಅವ್ರಿಗೆ ಅವ್ನಿಗೊಂದು ಶರ್ಟ್ ಕೊಡ್ಸೋಣ ಅಂತ ಹೇಳಿ ಫೋಟೋ ಎಲ್ಲ ಕಳಿಸ್ತಾ ಇದ್ದೀನಿ. ಅವ್ನು ಯಾವ್ದು ಸೆಲೆಕ್ಟ್ ಮಾಡ್ತಾನೆ ಅದನ್ನು ತೊಗೊಂಡೋಗೋಣ ಅಂತ. ಒಳ್ಳೆ ಕಲೆಕ್ಷನ್ ಮಾತ್ರ ಬಾಯ್ಸ್ಗಂತೂ ಫುಲ್ ಸಖತ್ತಾಗಿದೆ ಇಲ್ಲಿ, ಸಖತ್ತಾಗಿದೆ ಅಂತ. ಇದು ನಂಗೆ ತುಂಬ ಇಷ್ಟ ಆಯಿತು ಇದು. ಬಟ್ ಅವನು ಬ್ಲ್ಯಾಕ್ ಇದ್ದಾನೆ, ಬ್ಲ್ಯಾಕ್ ಬೇಡ ಅಂತ ಇದನ್ನು ಕೇಳ್ತಾ ಇದ್ದೀನಿ, ನೋಡಬೇಕು. ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಮಾತ್ರ ಸೂಪರಾಗಿದೆ ನೋಡಿ. ಇನ್ನೊಂದು ಇಷ್ಟ ಆಗಿದೆ ಯಾವುದಂದರೆ ಇಲ್ಲಿ ಇಲ್ಲಿ ಪಾಪ್ಕಾರ್ನ್ದು ಡಿಸೈನ್ ಬರುತ್ತಲ್ಲ ಆ ಥರದ್ದು, ಇದು ಸೂಪರ್ ಇದೆ, ಸಖತ್ತಾಗಿದೆ ಕಲೆಕ್ಷನ್ಸ್ ಮಾತ್ರ ಇಲ್ಲಿ ನೋಡಿ. ಇದು ಚೆನ್ನಾಗಿದೆ. ಹೋಗ್ಬೇಡ ಅಂತೀನಿ, ಹೋಗ್ತಾ ಇರ್ತಾನೆ ಅದ್ರೊಳಗಡೆ. ಬಾ ಹೋಗು ಮತ್ತೆ ಮತ್ತೆ ಇಲ್ಲೇ ನಿಂತ್ಕೊಬೇಕು ನೀನು. ಇಟ್ಕೋ, ಇದು ಬ್ಯಾಸ್ಕೆಟ್ ಇಟ್ಕೋ ಇಟ್ಕೋ. ಹಿಂಗೆ ಇಟ್ಕೊಂಡು ನಿಲ್ಸಿದ್ರೆ ಸರಿ ಹೋಗುತ್ತೆ, ಇಲ್ಲಾಂದರೆ ಒಳಗಡೆ ಎಲ್ಲ ತೂರ್ಕೊಂಡು ಹೋಗಿ ಮಲ್ಕೊಬಿಟ್ಟಿರ್ತಾನೆ. ಹಂಗೆ ನಿಂತ್ಕೊ ಇಟ್ಕೊಂಡು. ನೋಡಿ ಜೀನ್ಸ್ ಕಲೆಕ್ಷನ್ ಅಂತೂ ಸಖತ್ತಾಗಿದೆ ನೋಡಿ. ಶಾರ್ಟ್ಸು ಜೀನ್ಸ್ದು ಕಲೆಕ್ಷನ್ ಸೂಪರಾಗಿದೆ ಇಲ್ಲಿ. ಇವಾಗ ಅದು ನಾವು ಸೆಲೆಕ್ಟ್ ಮಾಡಿದ್ಮೇಲೆ ಮನೆಗೆ ಹೊರಡೋದು. ಟೈಮ್ ಬಂದು ಆಲ್ರೆಡಿ 7:30 ಆಗ್ತಾಯಿದೆ. ಸೊ ಏನಾದ್ರು ತಿಂದ್ಕೊಂಡು ಹೊರಡೋದು. ಇವಾಗೊಂದು ಇದು ನೋಡಿದೆ, ಶರ್ಟು ನ್ಯೂಸ್ ಪೇಪರ್ ಥರ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ನೋಡಿ. ಫುಲ್ಲು ನೋಡ್ತಾ ಇದ್ರೇ ಫುಲ್ ನಗು ಬರ್ತಾಯಿದೆ. ಅದು ತೋರಿಸ್ತೀನಿ ನೋಡಿ, ಈ ಥರ ಇದೆ. ಈ ಥರನೂ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ನೋಡಿ. ಸ್ಯಾರಿ ನೋಡಿದ್ದೆ ನಾನು, ಶರ್ಟ್ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಶರ್ಟ್ ನೋಡ್ತಾ ಇರೋದು. ಕ್ಲಾತ್ ಎಲ್ಲ ಚೆನ್ನಾಗಿದೆ, ಇದು ಸ್ಮೂತಾಗಿದೆ. ಇದು ನ್ಯೂಸ್ ಪೇಪರ್ ಬಟ್ಟೆ ಫುಲ್ ಕುತ್ಕೊಂಡು ಓದ್ಬಿಡ್ಬೋದು. ಚೆನ್ನಾಗಿದೆ ಕಲೆಕ್ಷನ್ಸ್. ಇದು ನೋಡಿ ಚೆನ್ನಾಗಿದೆ, ಫುಲ್ ಫ್ಲವರ್ ಫ್ಲವರ್, ಫುಲ್ ಸ್ಮೂತಾಗೂ ಇದೆ ಕ್ಲಾತ್ ಎಲ್ಲ ಚೆನ್ನಾಗಿದೆ. ನಾನು ನಮ್ಮ ಹಸ್ಬೆಂಡ್ಗೆ ಒಂದು ತೊಗೊಂಡೋಗಿದ್ದೆ ಜುಡಿಯೋದಲ್ಲಿ, ಬಟ್ ಅವ್ರಿಗೆ ಒಂದು ದಿನವೂ ವೇರ್ ಮಾಡಲಿಲ್ಲ ಅವರು, ಹಂಗೆ ಇಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ತೊಗೊಳಕ್ಕೆ ನಂಗೆ ಬೇಜಾರು, ಅವರೇ ತೊಗೊತಾರೆ ಅಂತ ಎಲ್ಲ ನಮ್ಮ ತಮ್ಮಂಗೆ ಮಾತ್ರ ನೋಡ್ತಾಯಿದ್ದೀನಿ. ಇದು ಒಂಥರ ಫುಲ್ ಕಾಟನಲ್ಲಿ ಚೆನ್ನಾಗಿದೆ, ಇದು ಲೈಟ್ ಥರ. ಅದು ಬಿಟ್ಟರೆ ಇದು ಓಕೆ ಓಕೆ. ನೋಡಿ ಅವನು ಹೋಗಿ ಎಲ್ಲ ತೆಗಿತಾ ಇದ್ದಾನೆ ನೋಡಿ. ಇದು ಚೆನ್ನಾಗಿದೆ, ನೋಡೋಣ. ಇನ್ನೂ ಫೋಟೋ ಕಳಿಸಿಲ್ಲ. ಇದು ಚೆನ್ನಾಗಿದೆ, ಬಟ್ ಎರಡು ಕಡೆ ಜೋಬಿದೆ, ಒಂಥರ ಅನಿಸುತ್ತೆ. ಅದಕ್ಕೆ ಒಂದು ಕಡೆ ಇದ್ದರೆ ತೊಗೊಬೋದಿತ್ತು, ಕ್ವಾಲಿಟಿ ಚೆನ್ನಾಗಿದೆ. ಸೊ ನೋಡೋಣ. ಶೂಸಾ ಬೇಡ, ಇಟ್ಬಿಡೋದು ನಾನು ತೊಗೊಂಡೋಗಿ. ಸಾಕ್ಸು, ಹ್ಞೂ ಸಾಕ್ಸ್ ಬೇಡ, ತೊಗೊಂಡೋಗಿ ಇಟ್ಬಿಡು, ತೆಗಿಬಾರ್ದು, ಅವ್ರಿಗೆ ಕಷ್ಟ ಆಗುತ್ತೆ ಜೋಡ್ಸೋಕ್ಕೆ. ಹಾಂ ಇಟ್ಟು ಬನ್ನಿ, ಹೊರಡೋಣ, ಬಿಲ್ ಮಾಡ್ಸೋಣ. ಇವಾಗ ಬಿಲ್ ಮಾಡ್ಸೋಕೆ ಹೋಗ್ತಾಯಿದ್ದೀವಿ.
ರಿಪ್ಲೈನೇ ಮಾಡ್ತಾ ಇಲ್ಲ ಅವನು, ಬ್ಯುಸಿ ಇದ್ದಾನೆ ಅನಿಸುತ್ತೆ. ಸೊ ಇದು ನನಗೆ ಓಕೆ ಅನ್ನಿಸ್ತು, ಚೆನ್ನಾಗಿದೆ. ಅವನ ಹತ್ರ ಈ ಥರ ಕ್ಲಾತ್ ಇಲ್ಲ, ಡಿಫ್ರೆಂಟ್ ಟೈಪ್ಸ್ ಆಫ್ ಸೈಜ್ ಇದೆ. ಸೊ ಇದು ಚೆನ್ನಾಗಿ ಕಾಣಿಸ್ತಾನೆ, ನೋಡೋಣ. ಪ್ರೈಸ್ ಬಂದು 400. ಚೆನ್ನಾಗಿದೆ ನೋಡಿ. ಬೆಲ್ಟ್ ತೊಗೊಳಕ್ಕೆ ಹೋಗಿದ್ದಾನೆ. ಅಮ್ಮ ಸೆಲೆಕ್ಟ್ ಮಾಡ್ತೀವಿ. ಈ ಕಡೆ ಬಮ್ಮ, ಪಾಪ ಹೋಗ್ತಾ ಇದೆ ಅಲ್ಲಿ. ನಮ್ಮ ತಮ್ಮ ಫೈನಲ್ ಮಾಡಿದ್ದಾನೆ ಇದನ್ನು. ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು, ತೊಗೋತಾ ಇದ್ದೀನಿ. ಇವಾಗ ನಮ್ಮ ಹಸ್ಬೆಂಡ್ಗೊಂದು ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಇದೇ ಥರದ್ದು, ಇದೇ ತೊಗೊಂಬಿಡೋಣ ಅಂತ. ಚೆನ್ನಾಗಿದೆ ಕ್ಲಾತು. ಇದೇ ಕಲರ್, ಇದೇ ಇದರಲ್ಲಿ ಬೇರೆ ಕಲರ್ಸ್ ಇದ್ದರೆ ನೋಡ್ತಾ ಇದ್ದೀನಿ, ಅವ್ರಿಗೂ ತೊಗೊತೀನಿ. ಅವ್ರಿಗೆ ಮೆಸೇಜ್ ಮಾಡಿದ್ದೀನಿ, ಅವ್ರಿಗೂ ಒಂದು ತೊಗೊಳ್ಳೋಣ ಅಂತೇಳಿ. ಇಲ್ಲಾಂದರೆ ಅವ್ರೇನಾದರೂ ಅದು ಇಷ್ಟಪಟ್ಟಿಲ್ಲ ಅಂದರೆ ಇದು ಚೆನ್ನಾಗಿದೆ, ಇದು ಇಷ್ಟ ಆಯಿತು ನನಗೆ. ಸೊ ಇದನ್ನು ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ ಅವ್ರಿಗೆ. ಚೆನ್ನಾಗಿದೆ, ಇದು ಇಷ್ಟ ಆಯಿತು ನನಗೆ. ಕ್ಲಾತ್ ಎಲ್ಲ ಸಖತ್ ಸ್ಮೂತಾಗಿದೆ. ಬಟ್ ಅವ್ರಿಗೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಬಟ್ ಅವ್ರಿಗೆ ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಯಾವುದು ಅಂತ. ಹಾಗೆ ನಮ್ಮ ತಮ್ಮ ಒಂದು 2-3 ಎತ್ಕೊತ ಇದ್ದಾನೆ ಬೇರೆ ಬೇರೆದು. ಇದು ನಾನು ಇದೊಂದನ್ನು ಅವನಿಗೆ ಕೊಡಿಸ್ತಾ ಇದ್ದೀನಿ ಬರ್ಡೇಗೆ. ಎಲ್ಲ ತೊಗೊಂಡಾಯಿತು, ಬಿಲ್ಲಿಂಗ್ ಮಾಡ್ಸೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ತಮ್ಮ ಎಲ್ಲ ತೊಗೊಂಡ್ರು. ನೋಡೋಣ ಬಿಲ್ ಹಾಕ್ಸೋಕೆ ಬಾ. ಅಲ್ಲೆಲ್ಲ ಮುಟ್ಬಾರ್ದು. ಇವಾಗ ಪರ್ಚೇಸ್ ಮಾಡಿದ್ದೀವಿ, ಬಿಲ್ ಮಾಡೋಕೆ ಇಲ್ಲಿದೆ ಶಾಪ್. ಸ್ಟಾರ್ಟ್. ನಮ್ಮ ಪಾಪದ ನೋಡಿ. ಬಿಲ್ ಆಯಿತು, 2375. ಹೋಗಿ ಸ್ವಲ್ಪ ಏನಾದ್ರು ಐಟಮ್ ತಗೊಳ್ಳೋಣ ಅಂತ ಪ್ಯಾಕ್ ಮಾಡಿಸ್ಕೊಂಡೆ. ಬಾ, ನೀನು ಚಾಕ್ಲೇಟ್ ಹೋಗ್ಬೇಡ, ಹೋಗ್ಬೇಡ ಆ ಕಡೆ ಬಾ. ಚಾಕ್ಲೇಟ್ಗೆ ಹೋಗ್ತಾ ಇದ್ದಾನೆ ತಗೊಳಕ್ಕೆ ಅಂತ ಹೇಳಿ. ಮತ್ತೆ ಐಸ್ ಕ್ರೀಮ್ ತಗೊಳಕ್ ಬಂದಿದ್ದೆ. ಡಿಮಾರ್ಟಲ್ಲಿ ಏನೋ ತಗೊಳಕ್ ಹೋಗ್ಲಿಲ್ಲ, ಜಸ್ಟ್ ಪಾಪ್ಕಾರ್ನ್ ತಗೊಂಡೆ. ಪಾಪಗೆ ಐಸ್ ಕ್ರೀಮ್ ಕೊಡಿಸ್ಬಿಟ್ಟು ತಿನ್ಕೊಂಡು ಇವಾಗ ಮನೆಗೆ ಹೋಗೋದು. ಐಸ್ ಕ್ರೀಮ್ ಚೆನ್ನಾಗಾಯ್ತಾ? ಎಲ್ಲಿ ಹೋದ್ರೂ ಮಿಸ್ ಆಗಲ್ಲ, ಐಸ್ ಕ್ರೀಮ್ ತಿಂತಾ ಇರ್ಬೇಕು. ತಿಂತಾ ಇದ್ದಾನೆ. ಪಾಪ್ಕಾರ್ನ್ ಸಖತ್ತಾಗಿದೆ. ತಿಂದ್ಬಿಟ್ಟು.
ಈ ಕಡೆ ಬಂದು ನೋಡಿದ್ರೆ ಫುಲ್ ಕತ್ಲೆ, ಟೈಮೇ ಗೊತ್ತಾಗಿಲ್ಲ. 8:30 ಆಗ್ಬಿಟ್ಟಿದೆ ಆಲ್ರೆಡಿ. ಫುಲ್ಲು ಕತ್ಲೆ ಆಗ್ಬಿಟ್ಟಿದೆ. ಇವಾಗ ಹೋಗ್ತಾ ಇದ್ದೀವಿ, ಓಲಾ ಬುಕ್ ಮಾಡಿದ್ದೀವಿ. ಪಾನಿಪುರಿನ ತಿನ್ನೋಕ್ಕೋಸ್ಕರ ಆಟೋನ ಬುಕ್ ಮಾಡಿ ನಿಲ್ಲಿಸ್ಬಿಟ್ಟು ತಿಂತಾ ಇದ್ದೀನಿ ಇವಾಗ. ಅವ್ರು ವೆಯ್ಟ್ ಮಾಡ್ತೀನಿ, ಆಯಿತು ತಿನ್ನಿ ಅಂತ ಹೇಳಿದ್ದಾರೆ, ಅದಕ್ಕೆ ತಿಂತಾ ಇದ್ದೀನಿ. ನಮ್ಮ ಪಾಪು ನೋಡಿ ನಿಂತಿದ್ದಾನೆ. ಪಾನಿಪುರಿ ತಿನ್ಕೊಂಡು ಹೊರಡೋದು. ರೋಡ್ ಸೈಡಲ್ಲಿ ತಿನ್ನೋ ಮಜನೇ ಬೇರೆ ಪಾನಿಪುರಿನ. ಸೊ ತುಂಬ ದಿನ ಆಗ್ಬಿಟ್ಟಿತ್ತು ಪಾನಿಪುರಿ ತಿಂದು, ಹಾಗಾಗಿ ಇವಾಗ ಅಣ್ಣನ ವೆಯ್ಟ್ ಮಾಡಿಸಿ 10 ಮಿನಿಟ್ಸ್ ತಿಂದ್ಬಿಟ್ಟು ಪಾನಿಪುರಿನ ಇವಾಗ ಹೊರಡ್ತಾ ಇದ್ದೀನಿ. ಇವಾಗ ಆಟೋಯಿಂದ ಏನು ಅನ್ಸ್ಕೊಂಡವ್ರೆ ಅಂದರೆ, ನಗುವಾಗ ನೆಂಟರು, ಅಳುವಾಗ ಯಾರೂ ಇಲ್ಲ ಅಂತ ಅನ್ಸ್ಕೊಂಡಿದ್ದಾರೆ ಆಟೋಯಿಂದ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸಖತ್ ಖಾರ ಇತ್ತು. ಪಾನಿಪುರಿ ತಿನ್ಕೊಂಡು ಇವಾಗ ಹೊರಡೋಣ. ಟ್ರಾಫಿಕ್ ಕೂಡ ಇದೆ. ಇವಾಗ ರೋಡ್ ಕ್ರಾಸ್ ಮಾಡಬೇಕು. ಇವಾಗ ಅವರೇ ಖಾರ ಇತ್ತು. ಹಾಂ, ನಂಗೆ ಆಯ್ತೈತೆ. ಪಾನಿಪುರಿ ಸೂಪರ್ ಇತ್ತು. ಅಪ್ಪು ಏನು ಕೈ ಕಟ್ಟೆ ಹಾಕೊಂಡು ಕೂತಿದ್ದಾರೆ. ಐಸ್ ಕ್ರೀಮ್ ಎಲ್ಲ ಮಾಡ್ಕೊಂಡಿದ್ದಾರೆ. ನೀನು ಫುಲ್ ಸೈಲೆಂಟ್ ಆಗಿ ಕೂತ್ಬಿಟ್ಟವನು.
ಬಾರೋ.
ಇವಾಗ ಮನೆಗೆ ಬಂದೆ. ಸೊ ಬಂದು ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಹಾಗೆ ಈ ಬ್ಲಾಗ್ನ ನೀವು ಕೂಡ ವೆಯ್ಟ್ ಮಾಡಿ ನೋಡ್ತಾ ಇರ್ತೀರಾ ಎಂಡ್ವರೆಗೂ ಕೂಡ. ಏನಕ್ಕೆ ಇದು ಶಾಪಿಂಗ್ ಮಾಡಿದ್ದು, ಹಾಗೆ ಎಲ್ಲಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೆ ವಿಡಿಯೋನ ಎಂಡ್ವರೆಗೂ ಕೂಡ ನೋಡ್ತಾ ಇದ್ದೀರಾ. ಸೊ ಇವಾಗ ಹೇಳ್ತಾ ಇದ್ದೀನಿ ಏನಂತ ಅಂದರೆ, 355 ಕಿಲೋಮೀಟರ್ ಬ್ಯಾಂಗ್ಳೂರು ಟು ಶೃಂಗೇರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತಿನ ಶಾಪಿಂಗ್ ಅದಕ್ಕೆ ಅಂತ ಹೇಳಿ ಮಾಡಿದ್ದು. ಸೊ ತುಂಬ ಚೆನ್ನಾಗಾಯಿತು ಶಾಪಿಂಗ್ ಎಲ್ಲ ಅಂತಲೇ ಹೇಳ್ಬೋದು. ನಾಳೆ ಹೊರಡ್ತಾ ಇದ್ದೀವಿ, ನೈಟ್ ಇದೆ ಬಸ್ಸು, ಸ್ಲೀಪರ್ ಕೋಚು ಬುಕ್ ಮಾಡಿದ್ದೀವಿ. 9 ಓ ಕ್ಲಾಕಿಗೆ ಟ್ರಾವೆಲ್ ಸ್ಟಾರ್ಟ್ ಆಗುತ್ತೆ ನಮ್ಮದು. ಸೊ ಅದು ಕೂಡ ನಾನು ಏನಕ್ಕೆ ಹೋಗ್ತಾ ಇದ್ದೀನಿ ಏನಂತ ಹೇಳಿ ಕಂಪ್ಲೀಟಾಗಿ ಆ ಬ್ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.